ನೋಡ ನೋಡ್ತಾ ಇದ್ದಂತೆ ಕೊಚ್ಚಿ ಹೋದ ಕಾರು. kasaragodu ಜಿಲ್ಲೆಯಲ್ಲಿ ಹೊಳೆಗೆ ಬಿದ್ದುಬಿಟ್ಟಿದೆ ಕಾರು. ಕೊಚ್ಚಿ ಹೋಗ್ತಿದ್ದ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ, ಕಾರು ಮಾತ್ರ ನೀರು ಪಾಲಾಗಿದೆ. kasaragodu ಜಿಲ್ಲೆಯ ಪಳ್ಳಂಜಿ ಪಾಂಡ್ಯ ರಸ್ತೆಯಲ್ಲಿ ಘಟನೆ ನಡೆದಿದೆ. ತಡೆಗೋಡೆ ಇಲ್ಲದ ಸೇತುವೆಯಿಂದ ಹೊಳೆಗೆ ಬಿದ್ದುಬಿಟ್ಟಿದೆ ಕಾರು. ಮರವನ್ನ ಹಿಡಿದು ಜೀವ ರಕ್ಷಿಸಿಕೊಂಡ ವಾಹನ ಸವಾರರು. ಆ, ಅತಿ ಹೆಚ್ಚು ಮಳೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಸೇತುವೆ ಮೇಲೆ, ರಸ್ತೆ ಮೇಲೆ ಎಲ್ಲ ನೀರು ನಿಂತಿರತ್ತೆ. ಅದರಲ್ಲಿ ತಡೆಗೋಡೆ ಬೇರೆ ಇರಲಿಲ್ಲ ಅಂತೆ. ಸೊ ಆ ಕಾರು ಸ್ಪೀಡಲ್ಲಿ ಇತ್ತು ಏನೋ ಗೊತ್ತಿಲ್ಲ, ಇದಕ್ಕಿದ್ದ ಹಾಗೇನೆ ಕಾರು ಬಿದ್ದಿದೆ. ಆದರೆ ಇಬ್ಬರು ಪ್ರಯಾಣ ಮಾಡ್ತಾ ಇದ್ರು, ಅವರಿಬ್ಬರು ತಮ್ಮ ಜೀವವನ್ನು ಉಳಿಸ್ಕೊಂಡಿದ್ದಾರೆ. ಅಲ್ಲೇ ಇದ್ದಂಥ ಮರವನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾರೆ. ಆಮೇಲೆ ನೋಡಿದವ್ರು ಯಾರೋ ಹೋಗಿ ಅವರನ್ನು ರಕ್ಷಣೆ ಕೂಡ ಮಾಡಿದ್ದಾರೆ. ಆದರೆ ಕಾರ್ ಮಾತ್ರ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಆ ನೀರಿನಲ್ಲಿ ತೇಲಿ ಹೋಗ್ಬಿಟ್ಟಿದೆ. ರಭಸವಾಗಿ ಬೇರೆ ನೀರು ಹರಿತಾ ಇತ್ತು. ಹಳ್ಳ ಕೊಳ್ಳ ನದಿ ಎಲ್ಲ ಉಕ್ಕಿ ಹರಿತಾ ಇದೆ. ಅದರಲ್ಲೂ ಮಂಗಳೂರು, kasaragodu, ಮಡಿಕೇರಿ, ಚಿಕ್ಕಮಗಳೂರು ಈ ಭಾಗದಲ್ಲಿ ಭಾರೀ ಮಳೆ ಆಗ್ತಿರೋದ್ರಿಂದ ಆ ನೀರಿನ ರಭಸ ಕೂಡ ಅಷ್ಟರ ಮಟ್ಟಿಗೆ ಇದೆ, ತುಂಬಿ ಹರಿತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ, ಅಲ್ಲಿರೋ ಮರವನ್ನ ಹಿಡ್ಕೊಂಡು ಇಬ್ರು ನಿಂತಿದ್ದಾರೆ. ಹೇಗೋ ಜೀವ ಉಳಿತಲ್ಲಪ್ಪ ಅಂತ ನಿಂತಿದ್ದಾರೆ. ಇನ್ನು ರಕ್ಷಣೆ ಮಾಡೋದಕ್ಕೆ ಕೂಡ ತೆರಳಲಾಗ್ತಾ ಇದೆ ಒಂದ್ ಕಡೆಯಿಂದ. ಅವರಿಬ್ರು ಸೇಫ್ ಆಗಿದ್ದಾರೆ. ಕಾರ್ನಲ್ಲಿ ಪ್ರಯಾಣಿಸ್ತಾ ಇದ್ದವರು ಇವರಿಬ್ರು ಕೂಡ ಗಟ್ಟಿಯಾಗಿ ಮರವನ್ನ ಹಿಡ್ಕೊಂಡು ನಿಂತಿದ್ರಿಂದ ಸೇಫ್ ಆಗಿದ್ದಾರೆ. ಆದ್ರೆ ಕಾರ್ ಮಾತ್ರ ನೀರಲ್ಲಿ ತೇಲ್ಕೊಂಡು ಹೋಗ್ಬಿಟ್ಟಿದೆ. ಕಾರನ್ನ ಉಳಿಸ್ಕೊಳ್ಳೋದಕ್ಕೆ ಅಂದ್ರೆ ಸೇಫ್ ಮಾಡ್ಲಿಕ್ಕೆ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.
വണ്ടി ആ സൂക്കലെടുത്ത് നോക്കിയതല്ല. വണ്ടി ആ സೂಕಲೆടുത്ത് നോക്കിയതല്ല. വണ്ടി ആ സೂಕಲೆടുത്ത് നോക്കിയതല്ല.